ಮಹಾಗಣಪತಿ ಅನುಗ್ರಹದಿಂದ ಕೊಡುವಂಥ ದೇವರ ಸಾನ್ನಿಧ್ಯ ಇರ್ತಕ್ಕಂಥ ಗಿಡ ಪಡ್ಕೊಂಡು ಹೋದ ಮೇಲೆ ನಿಮ್ಮ ಮುಖ್ಯವಾದಂಥ ಒಂದು ಇಚ್ಛೆ ಮದುವೆ ಆಗಬೇಕು, ಒಂದು ಒಳ್ಳೆಯ ಸಂಬಂಧ ಕೂಡಿ ಬರಬೇಕು ಅಂತ. ಹಾಗೆ ಇವತ್ತೀಗ ತಾವಿಲ್ಲಿ ಮದುವೆ ನಿಘಂಟಾಗಿ ಲಗ್ನ ಪತ್ರಿಕೆಯನ್ನು ತಂದು ಕೊಟ್ಟಿದ್ದೀರಿ. ತಂದು ಕೊಡೋದು ಅಂತ ಕೇಳಿದರೆ ಮಹಾಗಣಪತಿಯ ಸನ್ನಿಧಾನಕ್ಕೆ ಲಗ್ನ ಪತ್ರಿಕೆಯನ್ನು ಅರ್ಪಣೆ ಮಾಡುವಂಥದ್ದು. ದೇವರ ಅನುಗ್ರಹದಿಂದ ಆ ಮದುವೆ ಕಾರ್ಯವೂ ಕೂಡ ನೇರವಾಗಿ ನೆರವೇರಲಿ. ಹಾಗೆ ಜೀವನ ಪರ್ಯಂತ ನೆಮ್ಮದಿಯ, ಸಂತೃಪ್ತಿಯ, ಸಮೃದ್ಧಿಯ, ಚೆನ್ನಾಗಿರ್ತಕ್ಕಂಥ ಜೊತೆ ಜೊತೆಯಾದ ಜೀವನ ಆಗಲಿ ಅಂತ. ಹಾಗೆ ತಾವು ಬೆಂಗಳೂರಿನಲ್ಲಿ ಉತ್ತಮ ಉದ್ಯೋಗದಲ್ಲೂ ಕೂಡ ಇದ್ದೀರಿ. ಹಾಗೆ ಸಹಕುಟುಂಬ ಚೆನ್ನಾಗಿರ್ತಕ್ಕಂಥ ವ್ಯವಸ್ಥೆಯೊಂದಿಗೆ ನೆಮ್ಮದಿಯ ಬದುಕು ಆಗಲಿ, ಹಿರಿಯರೆಲ್ಲರ ಆರೋಗ್ಯವು ಚೆನ್ನಾಗಿದ್ದುಕೊಂಡು ಉತ್ತರೋತ್ತರವಾದಂಥ ಅಭಿವೃದ್ಧಿ ಆಗಲಿ ಅಂತ ಶ್ರೀ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ. ಹಾಗೆ ಈಗಾಗಲೇ ಇಲ್ಲಿಗೆ ಫಲಪುಷ್ಪಗಳನ್ನು ಅರ್ಪಣೆ ಮಾಡಿದ್ದೀರಿ, ತುಪ್ಪವನ್ನು ಅರ್ಪಣೆ ಮಾಡಿದ್ದೀರಿ, ತುಪ್ಪ ದೀಪವನ್ನು ಹಚ್ಚಿದ್ದೀರಿ. ಮಹಾಗಣಪತಿ ಅನುಗ್ರಹ ಸಂಪೂರ್ಣ ಇದೆ. ಎಲ್ಲವೂ ಕೂಡ ನಿಮ್ಮಂತೆ ಆಗಲಿ, ದೇವರ ಅನುಗ್ರಹದಿಂದ ಎಲ್ಲ ಚೆನ್ನಾಗಿ ಆಗ್ತದೆ.